ಪಹಲ್ಗಾಮ್ ಘಟನೆ ಈಗಲೂ ಕೂಡ ಎಲ್ರಿಗೂ ಕಣ್ಣಿಗೆ ಕಟ್ತಂಗಿದೆ. ಅಲ್ಲಿ ಗುಂಡೊಡೆದು ಗುಂಡೊಡೆದು ಒಂಥರ ಇರುವೆಗಳನ್ನ ಸಾಯಿಸ್ದಂಗೆ ನಿಮ್ಮ ಧರ್ಮ ಯಾವುದು ಧರ್ಮ ಯಾವುದು ಅಂತ ಕೇಳಿ ಕೇಳಿ ಒಂದಷ್ಟು ಜನ ಸಾಯಿಸಿದ್ರು. ಅದು ಈಗಲೂ ಕೂಡ ಕಣ್ಣಿಗೆ ಕಟ್ತಂಗಿದೆ, ಕಿಚ್ಚಿದೆ. ಅದಾದ್ಮೇಲೆ ಆಪರೇಷನ್ ಸಿಂಧೂರ ನಂತರದ ಘಟನೆಗಳು ಏನೇ ಆಗಿದ್ರು ಸಹ ಆ ನನ್ನ ಮಕ್ಕಳನ್ನ ನಾಲ್ಕು ಜನ ಅವ್ರು ಹೊಡೆದಾಕ್ಬೇಕಾಗಿದ್ದು ಗುರು ಅನ್ನೋದು ಎಲ್ರಿಗಿದ್ದ ಸಿಟ್ಟು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ಸೊ ಈಗ ಪಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್ ಫಿನಿಶ್ ಆಗಿದೆ. ಮೋದಿ ಸರ್ಕಾರದ ಆಪರೇಷನ್ ಮಹಾದೇವ್ ಸಕ್ಸಸ್ ಆಗಿದೆ. ಪಹಲ್ಗಾಮ್ ಮಾಸ್ಟರ್ ಮೈಂಡ್ ಸುಲೇಮಾನ್ ಮೂಸಾ ಇದೀಗ ಸೈನಿಕರ ಗುಂಡಿಗೆ ಬಲಿಯಾಗಿದ್ದಾನೆ. ಹೋಗಿ ಮೋದಿಗೇಳು ಎಂದಿದ್ದ ಮಾಸ್ಟರ್ ಮೈಂಡ್ ಶ್ರೀನಗರದ ಅರ್ವಾನ್ ಅರಣ್ಯದಲ್ಲಿ ನಡೆದ ಕಾರ್ಯಾಚರಣೆ ವೇಳೆ ಲಷ್ಕರ್ ಎ ತೊಯ್ಬಾ ಸಂಘಟನೆಗೆ ಸೇರಿದಂತಹ ಸುಲೈಮಾನ್ ಹತ್ಯೆಯಾಗಿದ್ದಾನೆ. ಈತನ ಜೊತೆಗೆ ಇಬ್ಬರು ಭಯೋತ್ಪಾದಕರು ಸಹ ಫಿನಿಶ್ ಆಗಿದ್ದಾರೆ. ಮಾಸ್ಟರ್ ಮೈಂಡ್ ಸುಲೈಮಾನ್ ಸೇರಿ ಮೂವರನ್ನು ಉಗ್ರರನ್ನ ಭಾರತೀಯ ಸೇನೆ ಹೊಡೆದುರುಳಿಸಿದೆ. ಸಂಸತ್ನಲ್ಲಿ ಆಪರೇಷನ್ ಸಿಂಧೂರ ಕುರಿತು ಮಹತ್ವದ ಚರ್ಚೆ ಆಗ್ತಾ ಇತ್ತು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸುದೀರ್ಘ ವಿವರಣೆಯನ್ನ ಕೊಡ್ತಾ ಇದ್ರು. ಕದನ ವಿರಾಮದಲ್ಲಿ ಮೂರನೇ ವ್ಯಕ್ತಿ ಮಧ್ಯಪ್ರವೇಶಕ್ಕೆ ಅವಕಾಶ ಕೊಟ್ಟಿಲ್ಲ, ಭಯೋತ್ಪಾದಕ ನೆಲೆ ನಾಶಪಡಿಸೋದೇ ಮುಖ್ಯ ಅಜೆಂಡಾವಾಗಿತ್ತು. ನಮ್ಮ ಕ್ಷಿಪಣಿಗಳಿಂದ ಹೊರಬಂದಿದ್ದು ಪ್ರತೀಕಾರದ ಪ್ರವಾಹ, ಪಾಕಿಸ್ತಾನದ ವಿರುದ್ಧದ ನಮ್ಮ ದಾಳಿ ಆತ್ಮರಕ್ಷಣೆಯ ಪ್ರತಿದಾಳಿ, ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಅಂಗಸಂಸ್ಥೆಯಿಂದಲೇ ದಾಳಿಯಾಗಿತ್ತು ಅಂತ ಇವೆಲ್ಲವನ್ನು ಕೂಡ ಹೇಳ್ತಾ ಇದ್ರು. The resistance front ಭಯೋತ್ಪಾದಕರಿಂದ ಪಹಲ್ಗಾಮ್ ದಾಳಿ ಆಗಿತ್ತು. ವಿಪಕ್ಷಗಳ ಪ್ರಶ್ನೆಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಖಡಕ್ ಉತ್ತರವನ್ನ ಕೊಡ್ತಾ ಇದ್ರು. ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋದಷ್ಟೇ ನಮ್ಮ ಉದ್ದೇಶವಾಗಿತ್ತು, ಆಪರೇಷನ್ ಸಿಂಧೂರ ಮುಗ್ದಿಲ್ಲ ಅಂತ ಹೇಳಿದ್ರು. ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿದೆ ಅಂತ ತಿಳಿಸಿದ್ರು. ಈ ಟೈಮಲ್ಲೇ ಯಾರ್ಯಾರ ಪಹಲ್ಗಾಮ್ನ ರೂವಾರಿಗಳು, ಆ ಘಟನೆಯ ರೂವಾರಿಗಳು, ಘಟನೆಯಲ್ಲಿ ಭಾಗಿಯಾದವರು, ಪಾಪಿಗಳನ್ನ ಇದೀಗ ಭಾರತೀಯ ಸೇನೆ ಹೊಡೆದುರುಳಿಸಿದೆ. ಸೊ ಇನ್ನೊಂದು ಕಡೆ ಎಲ್ರಿಗೂ ಒಂದು ಪ್ರಶ್ನೆ ಇತ್ತು, ನಮ್ಮ ಎಷ್ಟು ಡ್ಯಾಮೇಜ್ ಆಗಿದೆ? ಯುದ್ಧ ಅಂದಾಗ ನಮ್ಮದು ಡ್ಯಾಮೇಜ್ ಆಗುತ್ತೆ, ಆದರೆ ಅದನ್ನು ಮುಚ್ಚಿಡುವಂಥ ಕೆಲಸ ಸರ್ಕಾರ ಮಾಡಿದೆ ಅನ್ನೋದು ಬಹುತೇಕರ ಅಭಿಪ್ರಾಯ. ಓವೈಸಿ ಹೇಳ್ತಾರೆ ಆಪರೇಷನ್ ಸಿಂಧೂರ ನಿಲ್ಲಂಗಿಲ್ಲ ಅಂತ. ಸಂಪೂರ್ಣವಾಗಿ ಆ ಘಟನೆಯಲ್ಲಿ ಭಾಗಿಯಾದಂಥವರ ಸರ್ವನಾಶ ಆಗಬೇಕು ಅನ್ನೋ ಕೂಗಿತ್ತು. ಎಸ್, ಆಯಿತು ಅಂತಿಮವಾಗಿ. ಬಟ್ ನಾನು ಶತ್ರುವನ್ನು ಹೊಡೆಯಬೇಕಾದ್ರೆ ನನಗೆ ಒಂದು ಗುಂಡು ತಗಲಬಾರದು, ನನ್ನ ರೋಮು ಒಲುಗಾಡಬಾರದು ಅಂದ್ರೆ ನಾನು ದೇವರಾಗಿರ್ಬೇಕಷ್ಟೆ. ಯುದ್ಧ ಅಂದಾಗ ಆ ಕಡೆ ಈ ಕಡೆ ಸಹಜವಾಗಿ ನಷ್ಟ ಆಗುತ್ತೆ. ಬಟ್ ಇಂಡಿಯನ್ ಗೌರ್ಮೆಂಟ್ ಅದನ್ನು ಯಾಕೆ ಆ ಟೈಮಲ್ಲಿ ಹೇಳಿದರೆ ಒಂದು ಸ್ವಲ್ಪ ಡಿಸ್ಕರೇಜ್ ಆಗ್ತಾರೆ ಅಂತನೋ ಮತ್ತೊಂದು ಅನ್ನೋ ಕಾರಣ ಕೇಳಿಲ್ವೇನೋ ಗೊತ್ತಿಲ್ಲ. ಬಟ್ ಅದನ್ನು ಸರ್ಕಾರ ಹೇಳಬೇಕು. ಬಟ್ ಆ ವಿಷಯ ಬಂದಾಗ ಭಾರತ ತಕ್ಷಣಕ್ಕೆ ರಿಯಾಕ್ಟ್ ಮಾಡಿದೆ. ಆಪರೇಷನ್ ಸಿಂಧೂರ ನಂತರದ ಯುದ್ಧದ ಸನ್ನಿವೇಶಗಳನ್ನ ಹ್ಯಾಂಡಲ್ ಮಾಡಿದ್ದಾರೆ. ವಿರೋಧ ಮಾಡಬೇಕು ಅಂತ ವಿರೋಧ ಮಾಡೋಕ್ಕೆ ಸಾವಿರಾರು ಸನ್ನಿವೇಶಗಳು ಇದ್ದೇ ಇರ್ತವೆ. ಬಟ್ ದೇಶ ಅಂತ ಬಂದಾಗ ಭಾರತ, ಯಾಕಂದರೆ ಈ ದೇಶದಲ್ಲಿ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಅಟಲ್ ಬಿಹಾರಿ ವಾಜಪೇಯಿ, ದೇವೇಗೌಡರು, ಮನಮೋಹನ್ ಸಿಂಗು, ಮೋದಿ ಎಲ್ಲರೂ ಪ್ರಧಾನಿಯಾಗಿದ್ದಾರೆ. ಇವತ್ತೊಬ್ಬರು ಇವತ್ತು ಈಗೊಂದು ಟರ್ಮ್ ಪ್ರಧಾನಿ, ಮತ್ತೊಬ್ಬರು ಚೇಂಜ್ ಆಗಿ ಹೋಗ್ತಿರ್ತಾರೆ. ಈಗೊಂದು ಪಾರ್ಟಿ ಮತ್ತೊಂದು ಪಾರ್ಟಿ ಇರ್ತವೆ. ಕಾಂಗ್ರೆಸ್ಸು, ಜನತಾ ಪರಿವಾರ, BJP ಈ ಸಾರಿ ಈ ದೇಶವನ್ನು ಆಳ್ವಿಕೆ ಮಾಡ್ತಿದ್ದಾವೆ, ಮಾಡಿದವೆ. ಮತ್ತಿನ್ಯಾವ್ಯಾವ ಪಾರ್ಟಿನೂ ಬರ್ತವೆ. ದೇಶ ನಮ್ಮದೇ, ದೇಶ ಅಂದಾಗ ನಾವೆಲ್ಲ ಒಂದೇ. ಆದರೆ ರಾಜಕಾರಣದ ತೀಟೆ ತೆವಲು ಒಂದಷ್ಟು ಸಂಘರ್ಷಕ್ಕೆ ನಮ್ಮ ನಡುವೆ ಕಾರಣ ಆಗುತ್ತೆ. ನಮ್ಮ ಸರ್ಕಾರ ಇದ್ರೆ ಹಂಗೆ ಹೊಡೆಯೋದು, ನಿಮ್ಮ ಸರ್ಕಾರ ಮಣ್ಣು ಗಡೀಲಿ ನಿಂತ್ಕೊಂಡಾಗ ನೀನು ಇಂಡಿಯನ್ನೇ, ನೀನು ಕಾಂಗ್ರೆಸ್ಸೋನ BJPಯವನ ದಳದೋನ ನೋಡಿ ಹೊಡಿತಾರೆ ಗುಂಡ ಅಲ್ಲಿ ಹೊಡಿ ಅಷ್ಟೇ. ಅದೇ ಪಹಲ್ಗಾಮ್ ದಾಳಿಯಲ್ಲಿ ಉಗ್ರರು ಸಾಯಿಸಿದ್ದು ನೀನು ಹಿಂದೂನ ಅಂತ ಅಷ್ಟೇ ಹುಡುಕಿ ತಾನು ಹೊಡೆದಿದ್ದು. ಅಲ್ಲಿ ಗಡಿಯಲ್ಲಿ ನೀವು ಭಾರತೀಯ ಈ ಕಡೆ ನಿಂತಿದ್ರು ಅದೇ ಪಾಕಿಸ್ತಾನ ಅಪ್ರಚೋದಿತ ಗುಂಡಿನ ದಾಳಿ ಮಾಡಿದಾಗ ಸತ್ತಿದ್ ಪಾಪ ಮುಸಲ್ಮಾನ್ರೇ ಜಮ್ಮು ಕಾಶ್ಮೀರದಲ್ಲಿ ಒಂದಷ್ಟು ಜನ ಉಗ್ರಗಾಮಿಗಳು. ನೀನ್ ಹಿಂದೂನೋ ಮುಸ್ಲಿಮೋ ನೋಡಿ ಮುಸ್ಲಿಮೇತರನ್ನ ಹೊಡೆಸಾಯಿಸಿದ್ರು. ಆದ್ರೆ ಪಾಕಿಸ್ತಾನ ಭಾರತದ ಮೇಲೆ ದಾಳಿ ಮಾಡಬೇಕಾದ್ರೆ ದಾಳಿ ಮಾಡಿದಾಗ ಸತ್ತೋರು ಪಾಪ ಆ ಗಡಿ ಭಾಗದ ಮುಸಲ್ಮಾನರೇ. ಅದರ ಕನಿಷ್ಠ ಪರಿಜ್ಞಾನ ಇಲ್ಲದ ರಾಜಕಾರಣಿಗಳು ಸಾಯ್ತಿರ್ತಾರೆ ರಾಜಕೀಯ ಮಾಡ್ಕೊಂಡು. ಬಟ್ ಈ ಟೈಮಲ್ಲಿ I appreciate Asaduddin Owaisi. ನನ್ನ ದೇಶ ಇದು, ನಾನು ಇದು ಮಾಡಬೇಕು, ತಿರ್ಸಿ ಎಲ್ಲಾರನು ಅಂತ ಅನ್ನೋ ಮಟ್ಟಕ್ಕೆ ಅವ್ರದ್ದೊಂದು ಇದಿತ್ತು ಅಸದುದ್ದೀನ್ ಓವೈಸಿದು. ಆದರೆ ಕೆಲವರು ಪಾಕಿಸ್ತಾನಕ್ಕಿಂತ ಜಾಸ್ತಿ ಆಡ್ತಾರೆ ಕೆಲವರು. ದೊಡ್ಡ ದುರಂತ ಅವೆಲ್ಲ. ನಮ್ಮವೆಷ್ಟು ಅಯ್ಯೋ ದೇವರೇ, ಹಂಗಾರೆ ಏನು ಮಾಡ್ತಾರೆ? ಡ್ಯಾಮೇಜ್ ಆಗಿದೆ ಅನ್ಕೊಳ್ಳಿ, ಆಗಿದೆ. ಯುದ್ಧ ನಡೆಯೋ ಟೈಮಲ್ಲಿ ನಮ್ದು ಇಷ್ಟು ವಿಮಾನ ಹೋಗ್ಬಿಟ್ಟು ಅಂದರೆ ನಮ್ಮ ಆತ್ಮಸ್ಥೈರ್ಯವನ್ನು ಆ ಸನ್ನಿವೇಶದಲ್ಲಿ ಕುಗ್ಗಿಸ್ದಂಗೆ ತಾನೆ ಬೇಕಲ್ಲ. ಆಮೇಲೆ ಯಾರು ಹೇಳ್ಬೇಕಾಗಿತ್ತು. ಅದೇನು ಸ್ಟ್ರಾಟಜಿನೋ ಗೌರ್ಮೆಂಟ್ ಗೊತ್ತಿಲ್ಲ, ಗೌರ್ಮೆಂಟ್ ಏನು ಸ್ಟ್ರಾಟಜಿನೋ ಗೊತ್ತಿಲ್ಲ.
ಹೆಚ್ಚು ದಿನ ಹೆಣವನ್ನು ಸಂಪೂರ್ಣವಾಗಿ ಹಣ್ಣಾದಂಥ ಹಣ್ಣನ್ನು ಕಾಪಾಡೋಕ್ಕೆ ಸಾಧ್ಯ ಇಲ್ಲ, ಕೊಳ್ತೋಗುತ್ತೆ, ಆಚೆ ಬಂದೇ ಬರುತ್ತೆ, ಯಾವುದನ್ನೂ ಮುಚ್ಚಿಡೋಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಂತ ಕೆಲವೊಂದು ಸನ್ನಿವೇಶದಲ್ಲಿ ದೇಶದ ಮನೆ ನಿಲ್ಲಬೇಕಾಗತ್ತೆ. ನಾವು ಆ ಟೈಮಲ್ಲಿ ಪುಂಟ್ ಪೋಖ್ರಿಗಳ ಥರ ರಾಜಕಾರಣ ಮಾಡ್ಕೊಂಡು ನಿಂತ್ಕೊಳ್ಳೋದು ಅಸಹ್ಯ ಅನ್ಸುತ್ತೆ. ಎಸ್, ಪಹಲ್ಗಾಮ್ ಘಟನೆಗೆ ಕಾರಣ ಆದಂತಹ ಮೂಲ ಯಾರ ಪಾಪಿನ ಮಕ್ಕಳಿದ್ರು ಅವ್ರದ್ದು ಇವತ್ತು ಅಂತ್ಯ ಆಗಿದೆ ಕತೆ. ಇದ್ರ ಬಗ್ಗೆ ತಾವೇನು ಹೇಳ್ತೀವಿ? ಆಪರೇಷನ್ ಸಿಂಧೂರ ಮತ್ತು ಆಪರೇಷನ್ ಮಹಾದೇವ್ ಇದ್ರ ಬಗ್ಗೆ ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.